ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to my YouTube channel Shine blog. ಇವತ್ತು ನೋಡಿ, ಇವತ್ತಿನ ಡೇನ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಇವತ್ತೊಂದು ಸ್ವಲ್ಪ ಅಕ್ಕಿ ಮಾಡ್ಕೋಬೇಕಾಗಿತ್ತು, ಅದರಿಂದ ಒಂದು ಸ್ವಲ್ಪ ಅಕ್ಕಿ ಮಾಡೋಣ ಅಂತ ಹಾಕ್ಕೊಂಡಿದ್ದೀನಿ. ನನ್ನ ಮಕ್ಕಳು ಅಕ್ಕಿ ಮಾಡೋಕ್ಕೆ ಬಿಡ್ತಾಯಿಲ್ಲ, ಅದರಿಂದ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಬನ್ನಿ, ಇವತ್ತು ಕಾಳು ಸಾಂಬಾರು ಮಾಡೋದು ಹೆಂಗಂತ ತೋರಿಸ್ತೀನಿ. ಅಂದರೆ ಮನೆಗೆ ಯಾರಾದ್ರು ಸಡನ್ನಾಗಿ ತುಂಬ ಜನ ಬಂದರೆ ಕಾಳು ಸಾಂಬಾರು ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅಲಸಂದೆ ಕಾಳು, ಸ್ವಲ್ಪ ಅವರೆಕಾಳು ಹಾಕಿ ಸ ಕಾಳು ಸಾಂಬಾರು ಮಾಡೋದು ತೋರಿಸ್ತೀನಿ. ಬನ್ನಿ, ಮಾಡೋದು ಹೇಗಂತ ನೋಡ್ಕೊಳೋಣ. ನೋಡಿ, ಕಾಳು ಸಾಂಬಾರು ಮಾಡೋಕ್ಕೆ ಫಸ್ಟ್ ಕಾಳು ತೊಗೊಂಡಿದ್ದೀನಿ. ನೋಡಿ, ಅಲಸಂದೆ ಕಾಳು, ಇದು ಹಸಿ ಅಲಸಂದೆ ಕಾಳು. ಅಂದರೆ ಇವಾಗ ಕಾಳು ಸೀಸನ್ ಅಲ್ವಾ, ಈ ಥರ ಅಲಸಂದೆ ಕಾಳು, ಅವರೆಕಾಳು, ತೊಗರಿಕಾಳು ಎಲ್ಲ ಸಿಗುತ್ತಲ್ಲ. ನಾನು ಅಲಸಂದೆ ಕಾಳು ತೊಗೊಂಡಿದ್ದೀನಿ. ಇದು ನಮ್ಮ ಮನೆಯವರು ಊರಿಂದ ಚಿತ್ರದುರ್ಗದಿಂದ ತಂದಿದ್ದರು ಅಲಸಂದೆ ಕಾಳು. ಇವಾಗ ನೋಡಿ, ಅಂದರೆ ಉಪ್ಪು ಖಾರ ಹೆಚ್ಚು ಕಡಿಮೆ ಆದರೆ ಬ್ಯಾಲೆನ್ಸ್ ಆಗಲಿ ಅಂತ ಆಲೂಗಡ್ಡೆ ತೊಗೊಂಡಿದ್ದೀನಿ. ಇವಾಗ ಅದೆಲ್ಲ ಹೆಚ್ಚಿ ಇಟ್ಕೊಂಡು ತೊಳೆದು ಇಟ್ಕೊಂಡಿದ್ದೀನಿ. ನೋಡಿ, ಅಲ್ಲಲ್ಲಿ ಅಲ್ಲಲ್ಲಿ ಒಂದೇ ಒಂದು ಮಾತ್ರ ಒಂದು ಹತ್ತು ಇಪ್ಪತ್ತಷ್ಟೇ ಇದು ಅವರೆಕಾಳು ಹಾಕಿದ್ದೀನಿ ಅಷ್ಟೇ. ಅಂದರೆ ಜೊತೇಲಿ ಮಿಕ್ಸ್ ಆಗಿ ಬಂದಿತ್ತು, ಅದರಿಂದ ಹಾಕಿದ್ದೀನಿ. ನೀವು ಸಪ್ರೇಟ್ ಇದು ಮಾಡ್ಬೋದು, ಇಲ್ಲ ಇದಕ್ಕೆ ಟೊ ಅಂದರೆ ಹಾಗಲಕಾಯಿ, ಬದನೆಕಾಯಿ ಎಲ್ಲ ಹಾಕ್ಬಿಟ್ಟು ಮಾಡ್ಬೋದು, ಅದು ಟೇಸ್ಟ್ ಚೆನ್ನಾಗಿರುತ್ತೆ. ಇದು ಕಾಳು ಜಾಸ್ತಿ ಇರೋದ್ರಿಂದ ನಾನು ಕಾಳಷ್ಟೇ ತೊಗೊಂಡಿದ್ದೀನಿ. ಒಂದೇ ಒಂದು ಹಾಗಲಕಾಯಿ ತೊಗೊಂಡಿದ್ದೀನಿ, ಸಾರಿ ಆಲೂಗಡ್ಡೆ ತೊಗೊಂಡಿದ್ದೀನಿ. ಹಾಗೆ ಟೊಮೊಟೊ ಕಾಳುಗಳು ಉಪ್ಪು ಹಾಕಿ ಒಂದು ವಿಷಲ್ ಹೊಡ್ಸ್ಕೊಂಡು, ಒಂದು ವಿಷಲ್ಗಿನ ಮುಂಚೆನೇ ಆಫ್ ಮಾಡ್ತೀನಿ. ಕಾಳಲ್ವ ಬೇಗ ಬೆಂದೋಗ್ಬಿಡುತ್ತೆ. ಇವಾಗ ಒಂದು ಜಾರಿಗೆ ಕಾಯಿ, ಹತ್ತು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಸ್ವಲ್ಪ ಖಾರ ಪುಡಿ, ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊತೀನಿ. ಆಮೇಲೆ ಇದಕ್ಕೆ ಬೇಯಿಸಿರೋ ಟೊಮೊಟೊ ಹಾಕ್ಕೊಳೋದು. ನೀವು ಮಸಾಲೆನ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಅಂದರೆ ಮಸಾಲೆ ಅಂದರೆ ಶುಂಠಿ ಬೆಳ್ಳುಳ್ಳಿ ಆ ಥರ ಹಾಕಿನೂ ಮಾಡ್ಬೋದು, ಚೆನ್ನಾಗಿರುತ್ತೆ ಆ ಥರ ಮಾಡಿದರು. ನಾನು ಇಷ್ಟೇ ಮಸಾಲೆ ಯೂಸ್ ಮಾಡ್ತಾಯಿದ್ದೀನಿ, ಜಾಸ್ತಿ ಮಸಾಲೆ ಹಾಕ್ತಾಯಿಲ್ಲ. ಇವಾಗ ನೋಡಿ, ಈ ಮಸಾಲೆ ಆಯಿತು, ಪೇಸ್ಟ್ ಮಾಡ್ಕೊಬರೋಣ. ಅಷ್ಟರಲ್ಲಿ ನೋಡಿ, ಮಿಕ್ಸಿ ಆಗೋಷ್ಟರಲ್ಲಿ ಈ ಕಡೆ ಕಾಳು ಬೆಂದಿತ್ತು. ನೋಡಿ, ಕಾಳು ಇವಾಗ ಮುಟ್ಟಿ ನೋಡೋಕೆ ಹೋಗ್ತಾಯಿದ್ದೀನಿ. ಅದು ತುಂಬ ಬಿಸಿ ಇದೆಯಲ್ಲ, ಮುಟ್ಟೋಕೆ ಹೋಗ್ತಾಯಿಲ್ಲ. ಈಗ ಈಚೆಗೆ ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ, ಬೆಂದಿದೆ. ಇದಕ್ಕೆ ಇವಾಗ ಇದರಲ್ಲಿ ಟೊಮೊಟೊ ಇತ್ತಲ್ಲ, ಟೊಮೊಟೊ ಹಾಕ್ಕೊಂಡಿದ್ದೀನಿ. ನೀವು ಕಾಳು ಹಾಕ್ಕೋಬೋದು, ನಾನು ಕಾಳೇನು ಹಾಕೊತ ಇಲ್ಲ, ಅದೇ ಬೇರೆ ಟೇಸ್ಟ್ ಕೊಡುತ್ತೆ. ಇವಾಗ ಅದೆಲ್ಲ ಆಯಿತು. ಸ್ವಲ್ಪ ತಣ್ಣಗಾಗಲಿ ಅಂತಂದು ಇಟ್ಬಿಟ್ಟು ಈ ಕಡೆ ನಾನು ಒಂದು ಸ್ವಲ್ಪ ಅಕ್ಕಿ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಅಂದರೆ ಸೊಸೈಟಿ ಅಕ್ಕಿ, ರೇಷನ್ ಅಕ್ಕಿ ಅಂತಿರಲ್ಲ, ಅದು ನಾವು ಊರಿಂದನೇ ತಂದ್ಕೊತೀವಿ ಅಕ್ಕಿನ. ನೋಡಿ, ಇವಾಗ ಅವರು ಮಕ್ಕಳೆಲ್ಲ ಮಲ್ಕೊಂಡಿದ್ದಾರೆ, ಎದ್ರೆ ಅಕ್ಕಿ ಮಾಡೋಕ್ಕೆ ಬಿಡಲ್ಲ ಅಂತ ಇವಾಗ ಅಕ್ಕಿ ಹಾಕ್ಕೊತಾ ಇದ್ದೀನಿ. ಅಂದರೆ ಚೆಲ್ಲಾಕ್ಬಿಡ್ತಾರೆ, ಅದರಿಂದ. ಇವಾಗ ಅಕ್ಕಿ ರೇಟು ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಈ ರೇಷನ್ ಅಕ್ಕಿನೇ ಮೂವತ್ತು ರೂಪಾಯಿ ಕೋಲಾರದಲ್ಲಿ, ಮೂವತ್ತು ಮೂವತ್ತೈದು ರೂಪಾಯಿ ಕೆ ಜಿ. ಆದ್ದರಿಂದ ಊರಿಂದನೇ ತಂದ್ಕೊಂಬಿಡ್ತೀವಿ.
ಅವ್ರು ಬರೋ ಎದ್ದೇಳೋಷ್ಟರಲ್ಲಿ ಅಕ್ಕಿ ಮಾಡಿ ಮುಗ್ಸೋಣ ಅಂತ ಇದ್ದೀನಿ. ಏನಾಗುತ್ತೋ ಗೊತ್ತಿಲ್ಲ, ಅಷ್ಟರಲ್ಲಿ ಎದ್ದೇಳ್ತಾರೇನೋ ಗೊತ್ತಿಲ್ಲ. ಯಾವತ್ತು ಬೇಗ ಎದ್ದೇಳಬಾರ್ದು ಅಂದ್ಕೊಂಡಿರ್ತೀನಿ ಅವತ್ತೇ ಎದ್ದೇಳ್ಬಿಡ್ತಾರೆ. ಯಾವತ್ತು ಬೇಗ ಎದ್ದೇಳಬೇಕು ಅಂದ್ಕೊತೀನಿ ಅವತ್ತೆಷ್ಟೇ ಎಬ್ಬರಿಸಿದ್ರು ಎದ್ದೇಳಲ್ಲ. ಆ ಥರ ಮಕ್ಕಳು. ನಿಮ್ಮನೇಲಿ ಆ ಥರ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದಾಗಿಬಿಟ್ಟು ಸ್ವಲ್ಪ ತಣ್ಣಗಾಯಿತು ಕಾಳೆಲ್ಲ. ಇವಾಗ ಒಗ್ಗರಣೆ ಮಾಡೋಣ ಅಂತ ಬಂದಿದ್ದೀನಿ. ನೋಡಿ, ಅದು ಏನು ಕಾಳು ಬೇಯಿಸ್ಕೊಂಡಿದ್ನ ಅದಕ್ಕೆ ಮಸಾಲೆ ಹಾಕ್ಕೊತಿದ್ದೀನಿ. ಏನು ಮಿಕ್ಸಿ ಮಾಡ್ಕೊಂಡಿದ್ನ ಮಸಾಲೆನ, ಆ ಮಸಾಲೆನ ಹಾಕ್ಕೊಂಡಿದ್ದೀನಿ. ಇವತ್ತು ತುಂಬ ಗಾಳಿ ಇರೋದ್ರಿಂದ ಸ್ವಲ್ಪ ಗಾಳಿ ಸೌಂಡ್ ಕೇಳಿಸ್ಬೋದು ನಿಮಗೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಅದು ಸ್ವಲ್ಪ ಎಣ್ಣೆ ಇಟ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಒಂದು ಒಣಗಿದ ಮೆಣಸಿನ್ಕಾಯಿ, ಈರುಳ್ಳಿ ಅಷ್ಟು ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಇಂಗು ಇದ್ದರೆ ಇಂಗು ಹಾಕ್ಕೊಳ್ರಿ, ಚೆನ್ನಾಗಿರುತ್ತೆ. ಇವಾಗ ನೋಡಿ, ಅದು ಒಗ್ಗರಣೆ ಸಾಂಬಾರು ಮಿಕ್ಸ್ ಮಾಡಿದ್ನಲ್ಲ ಕಾಳಿಗೆ, ಅದು ಕುದೀತಾ ಇದೆ. ಒಂದು ಸೈಡು ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಆ ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆಗಲಿ. ಇವಾಗ ಫ್ರೈ ಆಗಿದೆ ನೋಡಿ. ಇವಾಗ ಅದೇನು ಒಗ್ಗರಣೆ ನಾವು ಮಾಡ್ಕೊಂಡಿದ್ವೋ ಅದು ಸಾಂಬಾರಿಗೆ ಹಾಕ್ತಾಯಿದ್ದೀನಿ. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಒಂದು ಮುದ್ದೆ ತಿನ್ನೋರು ಒಂದೂವರೆ ಮುದ್ದೆ ತಿನ್ನಬೇಕು, ಆ ಥರ ಇದೆ ಕಾಳು ಸಾಂಬಾರು ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ನೋಡಿ, ಇವಾಗ ಅಕ್ಕಿ ಮಾಡೋಣ ಅಷ್ಟರಲ್ಲಿ ನಾನು ಸಾಂಬಾರು ಒಗ್ಗರಣೆ ಹಾಕಿ ಬರೋಷ್ಟ್ರಲ್ಲಿ ಇಬ್ಬರು ಎದ್ದು ಆಗಲೇ ಅಕ್ಕಿ ಹತ್ರ ಕುತ್ಕೊಂಡಿದ್ರು. ಇವಾಗ ಅಕ್ಕಿ ಮಾಡ್ತಾಯಿದ್ದೀನಿ. ಆ ಜ ಆ ಜರಡಿ ಇದೆಯಲ್ಲ, ಆ ಜರಡಿ ಅಕ್ಕಿ ತೊಗೊಂಡು ಆ ಜರಡಿ ಮಾಡ್ಕೊತೀನಿ ಫಸ್ಟಿಗೆ ನುಚ್ಚೆಲ್ಲ ಕೆಳಗೆ ಬರಲಿ ಅಂತ. ಆ ನುಚ್ಚು ಕೆಳಗೆ ಬಂದರೆ ಅಂದರೆ ನುಚ್ಚೆ ಸಪ್ರೇಟು, ಅಕ್ಕಿನೇ ಸಪ್ರೇಟ್ ಆಗುತ್ತೆ. ನುಚ್ಚು ಮುದ್ದೆಗೆ ಹಾಕ್ಕೊತೀನಿ, ಆ ಅಕ್ಕಿನ ಅನ್ನ ಮಾಡೋಕೆ ಹಾಕ್ಕೊತೀನಿ. ಅಂದರೆ ನಾ ಅಂಗಡಿ ಅಕ್ಕಿನೂ ಯೂಸ್ ಮಾಡ್ತೀನಿ, ಟಿಫನಿಗೆ ಮಾತ್ರ ಅಂಗಡಿ ಅಕ್ಕಿ. ಇದೆಲ್ಲ ಅನ್ನ ಸಾಂಬಾರಿಗೆ ಆ ಥರ ಟೇಸ್ಟ್ ಚೆನ್ನಾಗಿರುತ್ತೆ ಇದು ಅನ್ನ ಸಾಂಬಾರಿಗೆ. ಆದ್ದರಿಂದ ನನಗೆ ಮೊದಲು ಅಕ್ಕಿ ಮಾಡೋಕ್ಕೆ ಬರ್ತಾ ಇರಲಿಲ್ಲ. ಮೊದಲು ಫಸ್ಟು ಅಂದರೆ ನಾನು ಮದುವೆ ಆದಾಗ ಫಸ್ಟ್ ಅಕ್ಕಿನೇ ಮಾಡೋಕ್ಕೆ ಬರ್ತಿರ್ಲಿಲ್ಲ. ಅಕ್ಕಿ ಅಂದರೆ ಆ ಮರನೇ ಹಿಡ್ಕೊಳಕ್ಕೆ ಬರ್ತಾಯಿರಲಿಲ್ಲ. ಏನಾದರೂ ಆರಿಸು ಅಂತ ಕೊಟ್ಟರೆ ಒಂದೊಂದೇ ಆರಿಸ್ತಾ ಇದ್ದೆ. ಅದು ಕೇರ್ಬಿಟ್ಟು ಅದು ಇದು ಮಾಡೋಕ್ಕೆ ಬರ್ತಾಯಿರಲಿಲ್ಲ, ಮರ ಹಿಡ್ಕೊಳಕ್ಕೆ ಬರ್ತಾಯಿರಲಿಲ್ಲ ಆ ಥರ. ಅಂದರೆ ಮದುವೆ ಆಗೋಷ್ಟರಲ್ಲಿ ನನಗೇನು ಬರ್ತಾಯಿರಲಿಲ್ಲ ಅಡುಗೆ ಮಾಡೋದಾಗಿರ್ಬೋದು. ಎಷ್ಟು ಮಾಡೋದಂತ ಗೊತ್ತಾಯಿತು, ಅಡುಗೆ ಅಡುಗೆಗೆ ಏನು ಹಾಕ್ತಾರಂತ ಗೊತ್ತು, ಏನೇನು ಹಾಕಿ ಮಾಡ್ತಾರಂತ ಗೊತ್ತು, ಏನೇನು ಸಾಂಬಾರಿಗೆ ಏನೇನು ಹಾಕ್ತಾರಂತೆ, ಅಂದರೆ ಎಷ್ಟು ಹಾಕ್ತಾರಂತ ಗೊತ್ತಿಲ್ಲ. ಯಾರನ್ನ ಹೇಳಿದರೆ ಹ್ಞೂ ನನಗೆ ಮಾಡೋಕ್ಕೆ ಬರುತ್ತೆ ಅಷ್ಟೇ ಹೇಳ್ತಾಯಿದ್ದೆ. ಇವಾಗ ನೋಡಿ, ನನ್ನ ಮಕ್ಕಳು ಸುಮ್ಮನೆ ಇರ್ತಾಯಿಲ್ಲ, ಕ್ಯಾಮ್ರಾ ಒಂದು ಕಡೆ ಇದು ಮಾಡ್ತಾಯಿದ್ದಾರೆ. ನೋಡಿಕೊಂಡು ಅಕ್ಕಿ ಮಾಡ್ತಾಯಿದ್ದೀನಿ. ನೋಡಿ, ಆ ಥರ ಜರಡಿ ಇಟ್ಬಿಟ್ಟು ಆಮೇಲೆ ಕೇರ್ತಾಯಿದ್ದೀನಿ ಮರದಲ್ಲಿ ಹಾಕ್ಕೊಂಡು ಆ ಥರ ಕೇರ್ ಬಿಡೋದು. ಕೇರಿದರೆ ಈ ಉಳ್ಕೊಂಡಿರುತ್ತಲ್ಲ ದೊಡ್ಡ ದೊಡ್ಡದೆಲ್ಲ, ಅಂದರೆ ಅಕ್ಕಿ ಜೊತೆಗೆ ಏನಾದರೂ ಇದ್ದರೆ ಅದೆಲ್ಲ ಅದರಲ್ಲಿರುತ್ತೆ. ನೋಡಿ, ಇವಾಗ ಇವನು ಬಾತ್ರೂಮ್ಗೆ ಹೋಗಿ ಬಂದುಬಿಟ್ಟು ಪ್ಯಾಂಟ್ ಹಾಕೊಂಡಿದ್ದಂಗೆ ಹಂಗೆ ಬಂದು ನಿಂತ್ಕೊಂಡಿದ್ದಾನೆ. ಬೇಡ ಅಂದರೂ ರಾಯನ್ ಕೇಳ್ತಾನೆ ಇಲ್ಲ, ಅವ್ನು ಚೆಲ್ತಾನೆ ಇದ್ದಾನೆ. ಇವಾಗ ಕ್ಯಾಮ್ರಾ ನೋಡಿಬಿಟ್ಟು ಓಡ್ತಾ ಇದ್ದಾನೆ ಅವನು. ಇಷ್ಟೊತ್ತು ನೋಡೇ ಇರಲಿಲ್ಲ ಅವನು ಅಲ್ಲಿ ಕ್ಯಾಮ್ರಾ ಇಟ್ಟಿರೋದು.
ಅಂದರೆ ಹೆಣ್ಮಕ್ಳು ಮದುವೆ ಆದಮೇಲೆ ಏನು ಬರಲ್ಲ ಅದನ್ನೆಲ್ಲ ಕಲ್ತು ಬಿಡ್ತಾರೆ. ಅದು ಹಂಗೆ ಅಲ್ವಾ, ಹೆಣ್ಮಕ್ಳು ಕಲೀಲೇಬೇಕು, ಅವ್ರ ಜೀವನಕ್ಕಾಗಲಿ ಅವ್ರು ಕಲೀಲೇಬೇಕು. ಅಂದರೆ ಗಂಡು ಮಕ್ಳು ಅಷ್ಟೊಂದು ಕಲಿಯಲ್ಲ ಅನಿಸುತ್ತೆ, ಕಲಿಯೋದೇ ಇಲ್ಲ. ಅವ್ರಿಗೇನು ಮೊದಲು ದುಡಿತಾಯಿದ್ರು ಇವಾಗಲೂ ದುಡಿತಾರೆ ಅಷ್ಟೇ. ಅಷ್ಟು ಬಿಟ್ಟರೆ ನಮ್ಮ ಹೆಣ್ಮಕ್ಳು ಎಲ್ಲನೂ ತ್ಯಾಗ ಮಾಡ್ತಾರೆ. ಮೊದಲಿದ್ದಂಗೆ ಇರಲ್ಲ, ಮೊದಲಿದ್ದಂಗೆ ಅಂದರೆ ಕೆಲಸ ಆಗಿರ್ಬೋದು, ಜನನ ಮಾತಾಡ್ಸೋದಾಗಿರ್ಬೋದು, ಮಕ್ಳು ನೋಡ್ಕೊಳೋದಾಗಿರ್ಬೋದು, ಎಲ್ಲದನ್ನೂ ಹೆಣ್ಣೇ ಕಲಿಬೇಕು. ಯಾಕೆ ಗಂಡು ಮಕ್ಳು ಕಲಿ ಕಲಿಬಾರ್ದಾ? ಅದನ್ನ ಯಾರೂ ಹೇಳಲ್ಲ. ನೀನು ಹೆಣ್ಣು ಕಲಿ ಅಂತಾರೆ ಹೊರತು ಗಂಡು ಮಕ್ಳಿಗೆಲ್ಲ ಕಲಿ ಅಂತಂದು ಹೇಳಲ್ಲ. ಹೆಣ್ಮಕ್ಳು ಎಲ್ಲದನ್ನು ಅಡ್ಜಸ್ಟ್ ಮಾಡ್ಕೋಬೇಕು, ಎಲ್ಲದನ್ನು ಕಲಿತಾ ಇರಬೇಕು. ನನ್ಗೆ ಇವಾಗಲೂ ಅಷ್ಟೇ, ಏನಾದರೂ ನೋಡಿದರೆ ಹೊಸ ಹೊಸ್ದಾಗಿ ಕಲಿಬೇಕು ಅನ್ನಿಸ್ತಾನೆ ಇರುತ್ತೆ. ಆದರೆ ನಮ್ಮ ಮನೆಯವ್ರಿಗೆ ಗೊತ್ತು ಅನಿಸಲ್ಲ, ನನಗೆ ಅದು ಬರಲ್ಲ ಅಷ್ಟೇ, ಮುಂದೆ ಏನೂ ಹೇಳೋದೇ ಇಲ್ಲ. ನನಗೆ ಬರಲ್ಲ ಅಂದರೆ ನಾನು ಕಲಿತಾ ಇರ್ತೀನಿ. ಆ ಥರ ಹೆಣ್ಮಕ್ಳಿಗೂ ಗಂಡು ಮಕ್ಳಿಗೂ ತುಂಬ ವ್ಯತ್ಯಾಸ. ಹೆಣ್ಮಕ್ಳೇ ಒಂಥರ ತ್ಯಾಗಮಯಿ ಅಂತಾರಲ್ಲ ಹೆಣ್ಮಕ್ಳು, ಈ ಅದು ನಿಜ ಅನಿಸುತ್ತೆ ನನಗೆ. ಇವಾಗ ಮೊದಲು ಏನು ತ್ಯಾಗ ಮಾಡ್ತಾರೆ, ಗಂಡನ ಮನೆಗೆ ಹೋಗ್ತಾರೆ, ಆರಾಮಾಗಿರ್ತಾರೆ ಅಷ್ಟೇ ನಾನು ಅಂದ್ಕೊಂಡಿದ್ದಿದ್ದು ಫಸ್ಟು. ನನಗೆ ಅಂದರೆ ನಾನು ಮದುವೆ ಆಗೋ ಟೈಮಲ್ಲಿ ನನಗೆ ಮದುವೆ ಅಂತಲೂ ಗೊತ್ತಿರಲಿಲ್ಲ. ಅಂದರೆ ಇನ್ನೂ ಓದ್ತಾ ಇದ್ನಲ್ಲ, ಮದುವೆ ಮಾಡ್ತಾರನ್ನೋ ಒಂದು ಕಾನ್ಸೆಪ್ಟೇ ಗೊತ್ತೇ ಇರಲಿಲ್ಲ ನನಗೆ. ನನಗೆ ಮಾಡ್ತಾರನ್ನೋ ಊಹೆ ಸಮೇತ ಇರಲಿಲ್ಲ. ಅದೇಗೋ ಆಗೋಯ್ತು. ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್, ಟೇಕ್ ಕೇರ್.